Hi all, welcome back to one more vlog. ಇವತ್ತಿನ ಬ್ಲಾಗ್ನ ಇವಾಗ ಶುರು ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವಿಡಿಯೋದಾಗೆ ಏನೆಲ್ಲ ನಡೆಯುತ್ತೆ ಸ್ವಲ್ಪ ನನ್ನ ಅನಿಸಿಕೆನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಅದರ ಬಗ್ಗೆ ಸ್ವಲ್ಪ ಮಾತಾಡ್ಕೊಳ್ತಾ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಸ್ವಲ್ಪ ಹಿರಿಯೂರಿಗೆ ಹೋಗೋದಿತ್ತು, ಸ್ವಲ್ಪ ನಾಲ್ಕು ಪಟ್ಲಿ ತಂದಿದ್ವಿ, ಅದಕ್ಕೆ ಫೀಡ್ ಬೇಕಿತ್ತು. ಸೊ ಹಾಗಾಗಿ ಫೀಡ್ ತರೋಣ ಅಂತ ಹಿರಿಯೂರಿಗೆ ಹೋಗೋಣ ಅಂತ ಹೊರಟಿದ್ವಿ. ಸೊ ಹಿರಿಯೂರಿಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಹೊಲದಲ್ಲಿ ಹೋಗೋ ರೋಡು ಇದೇ ಥರ ಇರೋದು. ಅಕ್ಕಪಕ್ಕ ಗಿಡ ಮರಗಳು, ನಡುವೆ ಸ್ವಲ್ಪ ಒಂದು ಕಾಲ್ನಡಿಗೆ ರೋಡ್ ಅಂತಾರಲ್ಲ ಅಲ್ಲಿ, ಅಲ್ಲಿಂದ ತಾರ್ ರೋಡಿಗೆ ಎಂಟ್ರಿ ಆದ್ವಿ. ಸೊ ಅಲ್ಲಿಂದ ಡೈರೆಕ್ಟು ಹಿರಿಯೂರಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೂಸ ತರೋಣ ಅಂತ ಹೋಯ್ದ್ವಿ ಫೀಡ್ ತರೋಕ್ಕೆ ಅಂತ ಒಂದು ನಾಲ್ಕೈದು ಅಂಗಡೀಲಿ ಕೇಳಿದ್ವಿ. ಎಲ್ಲ ಅಂಗಡೀಲೂ ನಮಗೆ ಕಡ್ಡಿ ಬೂಸ ತೋರಿಸಿದ್ರು. ಆಲ್ರೆಡಿ ನಾವು ಮುಂಚೆ ಮಾಡ್ತಿದ್ವ, ಮೇಯಿಸ್ತಿದ್ವಲ್ಲ ಮರಿನ, ಆವಾಗ ಕಡ್ಡಿ ಬೂಸ ಹಾಕಿದ್ವಿ. ಅದರಲ್ಲಿ ನಮ್ಗೆ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಅನ್ನೋದೇನು ಕಾಣಲಿಲ್ಲ. ಸೊ ಮರಿ ಗಟ್ಟಿ ಬರಬೇಕು. ಇವಾಗ ನಾವು ಹೆಂಗೆ ಒಂದು ಐದು ತಿಂಗಳು ಆರು ತಿಂಗಳು ತಗೊಂಡು ಮರಿನ ತಗೊಂಬಿಟ್ಟು ಮೇಯಿಸಿ ಮಾರ್ತೀವಲ್ಲ, ಸೊ ನಮ್ಮ ಇಂಟೆನ್ಷನ್ ಏನಿರೋದು ಕಂಡವಾಗಿರಬೇಕು, ಬೇಗ ಬರಬೇಕು, ಮಾರಬೇಕು ಅಷ್ಟೇ ನಮ್ಮ ಇಂಟೆನ್ಷನ್ ಇರೋದು ಆಲ್ರೆಡಿ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿ ಇಂಟೆನ್ಷನ್ ಇಲ್ಲ. ಯಾಕೆಂದರೆ ನಾವೇನು ತಿನ್ನೋರಲ್ಲ, ಮತ್ತೊಂದಿಲ್ಲ, ಏನಿಲ್ಲ. ಸೊ ಹಾಗೆ ಇರುವಾಗ ನಾವು ಅವನ್ನ ವರ್ಷಾನುಗಟ್ಟಲೆ ಸಾಕೋ ನೆಸೆಸಿಟಿ ಇರೋಲ್ಲ. ಐದರಿಂದ ಆರು ತಿಂಗಳು ಸಾಕ್ಬಿಟ್ಟು ನಾವು ಅವನ್ನ ಮಾರ್ತೀವಿ. ಸೊ ನಾವು ಅದನ್ನು ಲಕ್ಷ್ಮಿ ಅನ್ನೋ ರೀತಿಯಲ್ಲಿ ಕಂಡು ನಾವು ಅದನ್ನು ಮೇಯಿಸಿ ಮಾರ್ತಿದ್ದೀವಿ. ಸೊ ಹಾಗಾಗಿ ನಮಗೆ ಕಡ್ಡಿ ಬೂಸದಲ್ಲಿ ಯಾವುದೇ ರೀತಿ ಇಂಪ್ರೂವ್ಮೆಂಟ್ ಕಾಣಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಕೋಳಿ ಫೀಡ್, ಏನು ಕೋಳಿ ಬೂಸ ಅಂತ ನಾವೇನಂತೀವಿ, ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಮರಿ ಸಾಕೋರಿಗೆ, ಅದನ್ನೆಲ್ಲರೂ ಹಾಕ್ತಿರ್ತಾರೆ. ಸೊ ಕೋಳಿ ಫೀಡ್ ತಗೊಳ್ಳೋಣ ಅಂತ ಕೇಳಿದ್ವಿ. ಎರಡು ಸಾವಿರದ ನೂರು ರೂಪಾಯಿ ನಮ್ಮ ರೋಡಲ್ಲೇ, ಹಿರಿಯೂರ ಹತ್ರ ದೊಡ್ಡಘಟ್ಟ ರೋಡಲ್ಲೇ ಒಂದು ವಿನು ಮೆಡಿಕಲ್ ಸ್ಟೋರ್ದು ವಿನು ಫೀಡ್ಸ್ ಅಂತ ಏನೋ ಐತೆ ಅಂಗಡಿ, ಅಲ್ಲಿ ಎರಡು ಸಾವಿರದ ನೂರು ರೂಪಾಯಿ. ಸೊ ಅಲ್ಲೋಗಿ ಫೈವ್ ಡಬಲ್ ಒನ್ I ಅಥವಾ ಸಿ ಪಿ ಅಂತ ಹೇಳ್ಬಿಟ್ಟು ನಾವು ಅದನ್ನು ಒಂದು ಚೀಲ ತಂದ್ವಿ. ಎರಡು ಸಾವಿರದ ನೂರು ರೂಪಾಯಿ ಕೊಟ್ಟು ಒಂದು ಚೀಲ ನಾವು ಬೂಸನ ತೊಗೊಂಡು ಬಂದ್ವಿ. ಇಲ್ಲಿ ಫಸ್ಟ್ಗೆ ಮೇಟಿ ಕುರ್ಕೆ ತೆಗಿರೋ ಫ್ಯಾಕ್ಟ್ರಿಲಿ ತರ್ತಿದ್ವಿ, ಅಲ್ಲಿ ಸಾವಿರದ ಎಂಟುನೂರ ಅರವತ್ತ್ನಾಲ್ಕು ರೂಪಾಯಿನ ಎಷ್ಟು ಹಾಕೋರು. ಬಟ್ ಇವಾಗ ಅಲ್ಲಿ ಒಂದು ಚೀಲ ಎರಡು ಚೀಲ ಕೊಡ್ತಾ ಇಲ್ಲಂತೆ, ಒಂದು ಏಳರಿಂದ ಎಂಟು ಚೀಲ ಅಥವಾ ಒಂದು ಹತ್ತು ಚೀಲ ಮ್ಯಾಕ್ಸಿಮಮ್ ಅಂದರೆ ಒಂದು ಹತ್ತು ಚೀಲ ತೊಗೊಳ್ಬೇಕಂತೆ. ಸೊ ಆ ರೀತಿ ಕಂಡೀಷನ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಹತ್ತು ಚೀಲ ನೆಸೆಸಿಟಿ ಇಲ್ಲ, ನಮಗೆ ಒಂದೊಂದೇ ಚೀಲ ಸಾಕು, ಖಾಲಿ ಆದ ತಕ್ಷಣ ತರೋದು. ಸೊ ಅದೆಲ್ಲ ಮುಗಿಸ್ಕೊಂಡು ಬೂಸ ತಗೊಂಡು ಹಂಗೆ ಬಂದು ಸ್ವಲ್ಪ ಗೋಬಿ ರೈಸ್ ತಿನ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ, ಅಂದ್ಕೊಂಡು ತಿಂತಾಯಿದ್ವಿ. ಸೊ ನಾನು ಯಾವಾಗಲೇ ಹಿರಿಯೂರಿಗೆ ಹೋಗಲಿ ಏನು ಮಿಸ್ ಮಾಡ್ದಂಗೆ ಗೊತ್ತಿಲ್ಲ, ಬಟ್ ಗೋಬಿ ರೈಸ್ ಅಂತೂ ತಿಂದು ಬಂದೇ ಬರ್ತೀನಿ. ಗೋಲ್ಗಪ್ಪ ತಿಂತಾಯಿದ್ದೆ, ಬಟ್ ಯಾಕೋ ಗೊತ್ತಿಲ್ಲ ಅದು ಗೋಲ್ಗಪ್ಪ ತಿನ್ನೋದು ಬಿಟ್ಟೆ. ಇವಾಗ ಗೋಬಿ ರೈಸಿಗೆ ಬಂದಿದ್ದೀನಿ. ಸೊ ಗೋಲ್ಗಪ್ಪ ತಿಂದಲೇ ಆಲ್ಮೋಸ್ಟ್ ಅಲ್ಲಿ ಒಂದು ಏಳೆಂಟು ತಿಂಗಳಾಯ್ತು, ಹಿಂಗೆ ಬಾಯಕ್ಕೂ ಇಟ್ಟಿಲ್ಲ, ಪಾನಿನೂ ಸಹಿತ ನಾವು ಕುಡ್ದಿಲ್ಲ ಹೆಂಗಿರುತ್ತೆ ಅಂತ. ಸೊ ಅಷ್ಟೆಲ್ಲ ಮುಗಿಸಿ ನಿಮ್ಮ ಜೊತೆ ಸ್ವಲ್ಪ ನನ್ನ ಮಾತುಕತೆ ಆಯಿತಾ, ಏನೇನು ಮಾತಾಡಿದ್ದೀನಿ ನಿಮ್ಗೇನು ಅನಿಸುತ್ತೆ ನನ್ನ ನನ್ನ ಗಂಡನ ಬಗ್ಗೆ ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಹಾಗೆ ಸ್ವಲ್ಪ ಕಡಲೆಕಾಯಿನ ಕಿತ್ಕೊಂಬಂದಿದ್ವಿ. ಇದು ಕಿತ್ಕೊಂಬಂದು ಆಲ್ರೆಡಿ ಎಷ್ಟು ಮೂರು ದಿನ ಆಗೋಗೈತೆ.
ನಿನ್ನೆ ನಮ್ಮ ಅಮ್ಮಾರೂರಿಗೆ ಹೋಗಿದ್ವಿ, ಸ್ವಲ್ಪ ಕೆಲಸ ಇತ್ತು ಅಂತ. ಸೊ ಹಾಗಾಗಿ ನಿನ್ನೆ ಅದನ್ನು ಸುಲಿದು ಸಾಂಬಾರು ಮಾಡೋವಷ್ಟು ಟೈಮ್ ಸಿಗಲಿಲ್ಲ. ಸೊ ನಮ್ಮಮ್ಮರೂರಿಗೆ ತಗೊಂಡೋಗೋಣ ಅಂದ್ಕೊಂಡೆ, ಬಟ್ ನಮ್ಮಮ್ಮರೂರಲ್ಲಿ ನಮ್ಮಮ್ಮರ್ದು ಒಂದೇ ಮನೆ ಅಲ್ಲ, ನಮ್ಮ ಆಂಟಿಯರು ಎಲ್ಲರೂ ಅಲ್ಲೇ ಇರೋ ಕಾರಣ ಒಂದೇ ಮನೆಗೆ ಕೊಡೋಂಗಾಗಲ್ಲ ಏನೂ. ಸೊ ಹಾಗಾಗಿ ತಗೊಂಡೋಗಿರಲಿಲ್ಲ. ಇನ್ನೊಂದು ದಿನ ಯಾವಾಗಾದರೂ ಬಸ್ಸಿಗೆ ಇಟ್ಟರಾಯ್ತು, ಎಲ್ಲರೂ ತೊಗೊಂಡು ಮಾಡ್ಕೊಂಡು ಊಟ ಮಾಡ್ತಾರೆ. ಹಸೆ ಕಾಳು ಸಾಂಬಾರಲ್ವ, ವರ್ಷಕ್ಕೊಂದು ಸತಿ ತಿನ್ನಬೇಕು, ಎಲ್ಲರೂ ಮಾಡ್ಕೊಂಡು ಊಟ ಮಾಡ್ತಾರೆ, ಸ್ವಲ್ಪ ಜಾಸ್ತಿ ಕೊಟ್ಟರೆ ಅಂತ ಅಂದ್ಕೊಂಡ್ವಿ. ಇದು ನಾವೇ ಹಾಕಿರೋದು, ನಮ್ಮ ಹೊಲದಲ್ಲಿ ಬೆಳೆದಿರೋದು. ಸೊ ಆಲ್ರೆಡಿ ನಾನು ಫಸ್ಟ್ಗೆ ಒಂದು ಸತಿ ಸಾಂಬಾರು ಮಾಡಿದ್ದೆ, ಮಸಾಲೆ ಹಾಕ್ಬಿಟ್ಟು ಎಲ್ಲನೂ. ಏನು ನೀವು ಮಾಮೂಲಿ ಸಾಂಬಾರು ಮಾಡ್ತೀರಲ್ವ ಕಡಲೆಕಾಳು ಸಾರು ಆ ಥರ, ಅದೇ ಥರ ನಾನು ಮಸಾಲೆ ಎಲ್ಲ ಇಟ್ಟು ತೊಗರಿಕಾಳು ಸಾಂಬಾರು ಮಾಡಿದ್ದೆ. ನಾನು ಆಲ್ರೆಡಿ ಒನ್ ಟೈಮ್ ಊಟ ಮಾಡಿದ್ವಿ ನಮ್ಮ ಮನೆಗೆ. ಇದು ಇವಾಗ ಇಲ್ಲಿ ನಮ್ಮ ಮನೇಲಿ ಎರಡನೇ ಟೈಮ್ ಊಟ, ಅಂದರೆ ಎರಡನೇ ಟೈಮ್ ಸಾಂಬಾರು ಮಾಡ್ತಾಯಿದ್ದೀನಿ. ಯಾಕೆ ನಾನು ಹೇಳ್ತಾಯಿದ್ದೀನಿ ಅಂದರೆ ಹಳ್ಳಿ ಸೈಡ್ ಇದೆಲ್ಲ ಜಾಸ್ತಿ ಸಿಗುತ್ತೆ, ಇನ್ನು ಸಿಟಿಯಲ್ಲಿರೋರ್ಗೂ ಸಿಗುತ್ತೆ. ಅದೇ ಹಳ್ಳಿ ಸೈಡ್ ಇರೋರು ತಗೊಂಡೋಗಿ ಅಲ್ಲಿ ಮಾರ್ತಾರೆ, ಹಂಗಾಗಿ ಅಲ್ಲಿ ಸಿಗುತ್ತೆ. ಸೊ ನಮಗೆ ಹಾಗಲ್ಲ. ಸೊ ಒಂದು ಇನ್ನೊಂದು ಹಳ್ಳಿಯಲ್ಲಿ ನಮ್ಮ ಹೊಲದಲ್ಲಾದರೂ ಬೆಳೆದಿರೋದು ಅಥವಾ ನಮ್ಮ ಹೊಲದಲ್ಲಿ ಹಾಕಿರೋದನ್ನು ಬೇರೆ ಯಾರಾದರೂ ಅಥವಾ ನಾವು ಬೇರೆ ಹೊಲ್ದಾಗ ಹಾಕಿರೋದನ್ನು ಅಕ್ಕಪಕ್ಕ ಹೊಲಗಳಲ್ಲಿ ಕದ್ದಾದರೂ ತಿಂತಾರೆ. ಈ ಹಸೆಕಾಳು ಅನ್ನೋದೇನೈತೆ, ಅಲಸಂದೆ, ತೊಗರಿಕಾಳು, ಮತ್ತು ಇವಾಗ ಅವರೆಕಾಯಿ ಸೀಸನ್ನು. ಸೊ ನನಗೆ ಅವರೆಕಾಯಿ ಅಂದರೆ ತುಂಬ ಇಷ್ಟ. ಆದರೆ ನಮ್ಮೂರ ಕಡೆಗೆ ಜಾಸ್ತಿ ಅವರೆಕಾಯಿ ಬೆಳೀತಾರೆ, ಇತ್ಲಾಗೆ ಅವರೆಕಾಯಿ ಬೆಳೆಯಲ್ಲ. ವಾಯು ತಿನ್ನಬಾರ್ದು, ಮೊಣ್ಕಾಲು ನೋವು ಬರ್ತವೆ, ಹಾಗೆ ಹಿಂಗೆ ಅಂತ ಏನೇನೋ ಇವ್ರದ್ದು ಒಂಥರ ಲೆಕ್ಕಾಚಾರ. ಹಂಗಂತೇಳಿ ಈ ಕಡೆಗೆ ಅವರೆಕಾಳೇ ಹಾಕಲ್ಲ. ಬಟ್ ನಮ್ಮ ಕಡೆಗೆ ಅವರೆಕಾಳು ಜಾಸ್ತಿ ಹಾಕ್ತಾರೆ. ನಮ್ಮ ಕಡೆ ಯಾವ ವಾಯು ಪಾಯು ಏನು ಕೇಳಲ್ಲ, ಹಾಕ್ತಾರೆ. ಇರೋ ತನಕ ಇರೋದೊಂದು ಜೀವನ, ವಾಯು ಪಾಯು ಕೇಳ್ಕೊಂಡು ತಿಂದಲೇ ಇರಬಾರ್ದು, ಸುಮ್ಮನೆ ತಿಂತಾ ಇರಬೇಕು. ಮುಂದಿಂದ ಏನು ಬರುತ್ತೋ ನೋಡೋಣ ಅನ್ನೋ ಲೆಕ್ಕಾಚಾರ. ಸೊ ನಮ್ಮೂರ ಕಡೆಗೆ ಜಾಸ್ತಿ ಅವರೆಕಾಯಿ ಹಾಕ್ತಾರೆ. ಸೊ ಅವರೆಕಾಯಿನ ಈ ಸರ್ತಿ ಇನ್ನೂ ಇವಾಗ ಸೀಸನ್ ಸ್ಟಾರ್ಟ್ ಆಗಿರೋ ಕಾರಣ ಇನ್ನೂ ತಿಂದಿಲ್ಲ ನಾನು, ಒಂದು ಸರ್ತಿನೂ ತಿಂದಿಲ್ಲ ಅವರೆಕಾಯಿನ. ಸೊ ನಮ್ಮ ಅಮ್ಮಗೆ ಹೇಳಿದರೆ ಅಲ್ಲಿ ತಗೊಂಡು ನಮ್ಮೂರಲ್ಲಿ ಅವರೆಕಾಯಿ ತೂಗಿಸ್ತಾರೆ. ಸೊ ಅವ್ರ ಹತ್ರ ಒಂದು ಐದಾರು ಕೆ ಜಿ ತಗೊಂಡು ಬಸ್ಸಿಗೆ ಇಟ್ಟು ಕಳಿಸುತ್ತೆ. ಸೊ ಇನ್ನೂ ಹೇಳಿಲ್ಲ ನಾನು, ಹೇಳಬೇಕು. ಸೊ ಈಗ ಸದ್ಯಕ್ಕೆ ನಮ್ಮೂರಲ್ಲಿ ಬೆಳೆದಿರೋದು ನಾವು ತೊಗರಿಕಾಳು. ಮತ್ತು ತೊಗರಿ ಬೇಳೆ ನೂರ ಎಂಬತ್ತು ಇನ್ನೂರು ರೂಪಾಯಿ ಕೆ ಜಿ ಆಗೈತೆ. ಕೊಂಡ್ಕೊಂಡು ತಿನ್ನೋದಕ್ಕೆ ಆಗಲ್ಲ, ಸ್ವಲ್ಪ ನಮ್ಮ ಮನೆ ಪೂರ್ತಕ್ಕೆ ಎಷ್ಟಾಗುತ್ತೋ ಅಷ್ಟಾದರೂ ಬೆಳ್ಕೊಳ್ಳೋಣ ಅಂತ ಹೇಳಿ ಮೆಕ್ಕೆಜೋಳ ಹಾಕಿದ್ದು. ಅದ್ರಾಗ ಅಕ್ಕಡಿ ಅಂತಂದೇಳಿ ನಮ್ಮ ಅತ್ತೆಯವ್ರು ಹಾಕಿದರು. ಸೊ ಈಗ ನಮ್ಮ ಅತ್ತೆಯವ್ರಿಗೂ ನಮಗೂ ಫಿಫ್ಟಿ ಫಿಫ್ಟಿ ತೊಗರಿಕಾಳು ಭಾಗ ಮಾಡಬೇಕು. ಸೊ ಬೆಳೆದು ಎಲ್ಲ ಕ್ಲೀನ್ ಮಾಡಿದ್ಮೇಲೆ ಫಿಫ್ಟಿ ಫಿಫ್ಟಿ. ನನಗೇನು ಕ್ಲೀನ್ ಗೀನ್ ಮಾಡೋದಕ್ಕೆ ಬರೋಲ್ಲ, ತೊಗರಿ ಕಡ್ಡಿ ಕೊಯ್ಯೋದಕ್ಕೆ ಮತ್ತು ಬಡಿಯೋದಕ್ಕೆ, ತೊಗರಿ ಕಡ್ಡಿ ಬಡಿಯೋದಕ್ಕೆ, ಅದೇ ರೀತಿ ಮಿಷಿನ್ಗೇನು ಹಾಕ್ಸಲ್ಲ. ತೊಗರಿ ಕಡ್ಡಿ ಬಡಿಯೋದಕ್ಕೆ ಅದಕ್ಕೆ ಮಾತ್ರ ನನ್ನ ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ಇನ್ನು ಮಿಕ್ಕಿದ್ದು ಏನು ಕ್ಲೀನಿಂಗ್ ಅಂತ ಏನಿರುತ್ತೆ ಅದಷ್ಟು ನಮ್ಮ ಅತ್ತೆಯವರೇ ಮಾಡಿಕೊಡ್ತಾರೆ. ಆ ವಿಚಾರದಲ್ಲಿ ಮಾತ್ರ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ. ಹಾಗೆ ಆಮೇಲೆ ಇನ್ನು ಈ ತೊಗರಿಕಾಳು ಸಾಂಬಾರನ್ನು ವರ್ಷಕ್ಕೊಂದ್ಸತಿ ಹಸೆಕಾಳು ಸಾಂಬಾರು ತಿನ್ನಬೇಕು.
ಆಮೇಲೆ ರಮ್ಯ ಕೃಷ್ಣ ಆಗ್ಬಿಟ್ಟಿಯಾ?
ಸಿಟಿಯಲ್ಲಿರೋರಿಗೆ ಸ್ವಲ್ಪ ಟೈಮ್ ಇರಲ್ಲ, ಬಿಡಿಸೋದು ಕಷ್ಟ.
ತುಂಬ್ತಾ ಇದ್ರೇನ್ರ?
ಮತ್ತು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ಬಂದು ಬಿಡಿಸಿ ಮಾಡ್ಕೊಂಡು ತಿನ್ನೋಷ್ಟೊತ್ತಿಗೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಬಿಡಿಸಿರೋ ಕಾಳನ್ನೇ ತರ್ತಾರೆ. ಅವರವರ ಇಚ್ಛೆ ಅದು.
ಅಯ್ಯೋ ಬಿಡಿಯ, ಬೆಳಿತೀನಿ. ಅಯ್ಯೋ ಕರಿಯ ಅಂತ ಮಾಡ್ತೀನಿ.
ಆಮೇಲೆ ಇನ್ನೊಂದು ವಿಚಾರ, ಇದೇ ತೊರೆಕಾಯಿ ಸುಲ್ಕಂತಾನೆ ನಿಮ್ಮ ಹತ್ರ ಒಂದು ಶೇರ್ ಮಾಡ್ಕೊತೀನಿ ನಾನು.
ಊಟ ನೋಡಲೆ, ಚೂರು ಚೂರು ಹಾಕೋದು ಹಂಗೆ ಬಿಟ್ಟದ ಅವನ್ನ.
ನನ್ನ ಗಂಡನಂಥ ಗಂಡನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿದ್ದೆ. ಮತ್ತು ಇಂಥ ಗಂಡ ಯಾರಿಗೂ ಸಿಗಬಾರ್ದು ಅಂತ ನಾನು ಹೇಳ್ತೀನಿ.
ವೇಸ್ಟ್ ವೇಸ್ಟ್ ಅಂಡಿ ಮಾಡ್ತಾ ಇರೋದಲ್ಲೇ, ವೇಸ್ಟ್ ಆಯ್ತು.
ಯಾಕೆ ಸಿಗಬಾರ್ದು ಅಂತಂದು ಹೇಳ್ತೀನಿ, ಯಾಕೆ ಪುಣ್ಯ ಮಾಡಿದ್ದೆ ಅಂತಂದು ಹೇಳ್ತೀನಿ.
ಫೋನಲ್ಲಿ
ಸೊ ಮೊದಲನೇದಾಗಿ ಏನಕ್ಕೆ ಪುಣ್ಯ ಮಾಡಿದ್ದೆ ಅಂದರೆ, ನಮ್ಮ ಮನೇಲಿ ನಾನು ಬೆಳೆದು ಬಂದ ಮನೆಯಲ್ಲಿ ನೋಡೋದಾದರೆ ನಮ್ಮ ಅಣ್ಣ ಅಂತ ನಾನು ಏನು ಹೇಳ್ತೀನಿ, ಅವ್ರಿಗೂ ಮದುವೆ ಆಗಿದೆ.
ಇಲ್ಲ, ಕರೆಂಟ್ ಬಂದು
ಅವ್ರು ಯಾವುದೇ ರೀತಿ ಒಂದು ಪ್ರತಿಯೊಂದು ಯಾವುದೇ ಕೆಲಸದಲ್ಲಾಗಲಿ ಹೊಲ್ದಾಗಳ್ದು ಏನೈತೆ ಅದನ್ನು ಅಷ್ಟು ಅವ್ರು ಕಂಪ್ಲೀಟ್ ಮಾಡ್ತಾರೆ.
ಹೇಳು ಬಿಡು ಬಿಡು.
ಅವ್ರು ಅದಕ್ಕೆ ಯಾರನ್ನೂ ಬಗ್ಸಲ್ಲ. ಬಟ್ ಈ ಮನೆ ವಿಚಾರ ಇವಾಗ ಏನಾದರೂ ಸ್ವಲ್ಪ ಟೀ ಕಾಸು ಕೊಡೋದು ಆ ಥರ ವಿಚಾರ ನಾನು ಹೇಳ್ತಿರೋದು.
ಅಯ್ಯೋ ಮಗ ತಿಂದ್ರು ತಿಂದ್ರಲೇ ಬಿಡ್ಸೋದು ಮಕ್ಕಳ ತಿಂದ್ರಿ.
ಅಡುಗೆ ಕೆಲಸಗಳಲ್ಲಿ ಟೀ ಕಾಸು ಕೊಡೋದು ಅಥವಾ ಬಟ್ಟೆ ತೊಳೆದಾಗ ಎಲ್ಲಾದರೂ ಸುಸ್ತಾಗಿರುತ್ತೆ ತೊಳೆದು ಸ್ವಲ್ಪ ಹಿಂಗೇನಾದ್ರು ಜಾಲ್ಸಿ ಕೊಟ್ಟಿರೋದನ್ನು ಒಣಹಾಕೋದು, ಆ ಥರದ್ದು ಏನೂ ಕೆಲಸ ಮಾಡಲ್ಲ ನಮ್ಮ ಅಣ್ಣ.
ಎಲ್ಲಿ ಕಾಳು ಮಲ್ಲವಳೆ.
ಸ್ವಲ್ಪ ಹೆಲ್ಪಿಂಗ್ ನೇಚರೇ ಇಲ್ಲ ಅಡುಗೆ ಮನೆ ಕೆಲಸದಲ್ಲಿ ಮಾತ್ರ. ಬೇರೆ ಎಲ್ಲ ಹೊಲ್ದ ಕೆಲಸದಲ್ಲಿ ಎಷ್ಟಾದರೂ ಕೆಲಸ ಇರಲಿ ಮಾಡ್ತಾನೆ, ಆದರೆ ಅಡುಗೆ ಕೆಲಸದಲ್ಲಿ ಏನು ಬಿಲ್ಕುಲ್ ಏನು ಮಾಡೋದೇ ಇಲ್ಲ.
ಅದು
ನಮ್ಮ ಅತ್ತಿಗೆನೆಲ್ಲ ಮಾಡ್ಕೊತಾರೆ. ಅತ್ತಿಗೆ ಅನ್ನೋಕ್ಕಾಗಲ್ಲ, ನಾನೆಂದೂ ಅಂದಿಲ್ಲ, ನನಗಿಂತ ಚಿಕ್ಕವಳು. ಸೊ ಇನ್ನು ಆ ವಿಚಾರದಲ್ಲಿ ನಮ್ಮ ಮನೆಯವ್ರ ಬಗ್ಗೆ ಹೇಳ್ಬೇಕಂದ್ರೆ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಪ್ರತಿಯೊಂದು ಅಡುಗೆ ಕೆಲಸದಲ್ಲಾಗಲಿ ಎಲ್ಲ ಕೆಲಸದಲ್ಲೂ ನನಗೆ ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ.
ಅಯ್ಯೋ ನನ್ನಪ್ಪ, ಯಾರು ಇದನ್ನೆಲ್ಲ ಮಣ್ಣು ಕಲ್ಲು ಹಾಕಿರೋದು? ಅದನ್ನೇ ಕೇಳಿದ್ದೆ. ಏಯ್, ಅದು ಎಳೆ ಬೇಡ, ತೆಗಿ ಮಂಗ.
ಮತ್ತು ಇವಾಗ ನಾನು ಹೂವು ಕಟ್ತಿರ್ಬೇಕಾದ್ರೆ ಅವರೇನೆ ಇವಾಗ ಅಡುಗೆ ಏನು ಮಾಡಬೇಕಂತ
ಇರಲಿ.
ಏ ಸಾಕಾಗತ್ತಂತ ಯಾವಾಗೇನು.
ಕೇಳ್ತಾರೆ. ಹಿಂಗೇನಾದ್ರು ಮಾಡಬೇಕು, ಇಂತಿಂಥದ್ದು ಮಾಡಬೇಕು ಅಂದರೆ ನಾನು ಏನೇನು ಅಂತಂದೇಳಿ ಹೂವು ಕಟ್ಟಿಗೆ ಅಂತಲೇ ಹೇಳಿದರೆ ಸಾಕು, ಅವರೆಲ್ಲ ಜೋಡಿಸಿ ಅಡುಗೆ ಮಾಡಿ ನಮ್ಮ ಪಾಪಗೆಲ್ಲ ಊಟಕ್ಕೆ ಇಟ್ಕೊಟ್ಟು ಅವರೆಲ್ಲರೂ ಊಟ ಊಟ ಮಾಡ್ತಾರೆ.
ಅಯ್ಯೋ, ಇರ್ಲಿ ಅಲ್ಲ. ಅದಕ್ಕೇನೆ ಅನ್ನಿಸ್ಕೊಂಡು ಏನು ಹೆಚ್ಚು ಕಮ್ಮಿ ಇಲ್ಲೇ ಶೀಟೆ.
ಅದೊಂದರಲ್ಲಿ ಅಡುಗೆ ಕೆಲಸದಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ. ಹಾಗಾಗಿ ತುಂಬ ಅದೃಷ್ಟ ಮಾಡಿದೆ ನನಗಂಥ ಗಂಡ, ಅಲ್ಲ ಅಲ್ಲ ನನಗೆ ಸಿಕ್ಕಿರುವಂತಹ ಗಂಡ ಅಡುಗೆ ಕೆಲಸದಲ್ಲಿ ನನಗೆ ಎಷ್ಟು ಹೆಲ್ಪ್ ಮಾಡ್ತಾರೆ. ಅಡುಗೆ ವಿಚಾರದಲ್ಲಾಗಲಿ ಅಥವಾ ಬಟ್ಟೆ ತೊಳೆದು ಏನಾದರೂ ಜಾಲ್ಸಿ ಕೊಟ್ಟರೆ ಬಟ್ಟೆ ಒಣಹಾಕೋ ವಿಚಾರದಲ್ಲಾಗಲಿ ಅಥವಾ ಹಿಂಗೇನಾದ್ರು ಬೇಕು ಅಥವಾ ಎಲ್ಲಿಗಾರು ಹಿಂಗೆ ಕರ್ಕೊಂಡು ಹೋಗಿ ಅನ್ನೋ ವಿಚಾರದಲ್ಲಾಗಲಿ ಪ್ರತಿಯೊಂದು ವಿಚಾರ.
ಅವನು ಸೆಟ್ಟೇ ಅಲ್ಲ ಅಡುಗೆ.
ಈಗ ಹೆಣ್ಣಿಗೆ ಯಾವ್ಯಾವುದ್ರಲ್ಲಿ ಖುಷಿ ಕೊಡುತ್ತೆ ಈಗ ಹೇಳ್ತಾರಲ್ವ, ಚಿಕ್ಕ ಚಿಕ್ಕ ವಿಷಯನೇ ಖುಷಿ ಕೊಡೋದೇ ಹೆಣ್ಮಕ್ಳಿಗೆ ಅಂತ.
ಎರಡು ಯಾವ್ದಾದ್ರು ಮೂರು ಕಿತ್ತಿ ಹುಡುಗಲ್ಲಿದ್ರೆ ತಾಯಿಗೆ
ಆ ವಿಚಾರದಲ್ಲಿ ತುಂಬ ಅದೃಷ್ಟ ಮಾಡಿದ್ದೀನಿ.
ಬಂದೈತೆ.
ಎಲ್ಲ ಇವಾಗ ಎಲ್ಲಿಗಾರು ಹೋಗಬೇಕು ಅಂತಂದರೆ ಸಡನ್ನಾಗಿ ಆಗಿಲ್ಲ ಅಂದರೂ ಸೊ ಬೇರೆ ಟೈಮಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ ಹೊರತು ಇಲ್ಲ ಅಲ್ಲಿಗೆ ಯಾಕೆ ಹೋಗೋಣ ಹಂಗೆ ಹಿಂಗೆ ಅಂತ. ಮತ್ತು ರಿಸ್ಟ್ರಿಕ್ಷನ್ಸ್ ಅಂತ ಏನು ಹೇಳ್ತಾರೆ ಆ ಥರದ್ದೆಲ್ಲ ಏನೂ ಇಲ್ಲ. ಮತ್ತು ನನಗೆ ಸಿಕ್ಕಿರೋಂಥ ಗಂಡ ಯಾಕೆ ಸಿಗಬಾರ್ದು ಅಂದರೆ, ಏನಾದರೂ ಜಗಳ ಮಾಡಿರ್ತೀವಿ. ಇವಾಗ ಅನಿವಾರ್ಯತೆ ಯಾರ ಮನೆ ಜಗಳ ಇರಲ್ಲ, ಎಲ್ಲರ ಮನೇಲೂ ಜಗಳ ಇದ್ದೇ ಇರುತ್ತೆ. ಏನಾದರೂ ಜಗಳ ಮಾಡ್ಕೊಂಡಿರ್ತೀವಲ್ವ, ಸಣ್ಣ ಪುಟ್ಟದ್ದೇ ಆಗಲಿ, ಸಣ್ಣ ಪುಟ್ಟದ್ದೇ ಜಾಸ್ತಿ ಮುಂಚೆ ಜಾಸ್ತಿ ದೊಡ್ಡ ದೊಡ್ಡ ಜಗಳ ಆಡ್ತಿದ್ವಿ.
ಅಮ್ಮ ಮೈ ಹುಡುಗಿ.
ಬಿಟ್ಟು ಹೋಗ್ತೀನಿ ನಾನು ಇರಲ್ಲ ಅನ್ನೋ ತನಕ ದೊಡ್ಡ ಅಲ್ಲಿವರೆಗೂ ಹೋಗೋ ಗಂಟ ಜಗಳ ಆಡ್ತಿದ್ವಿ.
ಯೋಚನೆ ಮಾಡ್ಕೊಂಡು
ಬಟ್ ಇವಾಗ ಇವಾಗ ಇತ್ತೀಚೆಗೆ ಏನು ಆ ಥರ ಬಿಟ್ಟು ಹೋಗ್ತೀನಿ ನಾನು ಇರಲ್ಲ ಆ ಥರ ಎಲ್ಲ ಏನೂ ಜಗಳ ಆಡಲ್ಲ.
ಹ್ಞೂ.
ಮಾಮೂಲಿ ಸಣ್ಣ ಪುಟ್ಟ ಇದ್ದೇ ಇರ್ತಲ್ಲ ಕಿರಿಕಿರಿ, ಹಂಗೆ ಹೀಗೆ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅನ್ನೋ ಕಿರಿಕಿರಿ ಇರ್ತಲ್ಲ, ಅಷ್ಟೇ ಜಗಳ ಆಡೋದು. ಸೊ ಇದರಲ್ಲಿ ನಾನು ಯಾಕೆ ದುರದೃಷ್ಟವಂತೆ ಅಂದರೆ, ನಾನು ನೋಡಿರೋ ಪ್ರಕಾರ ಜಗಳ ಆದರೆ ಇಮಿಡಿಯೇಟೇ ಮಾತಾಡಿಸ್ತಾರೆ ಗಂಡು ಮಕ್ಳು ಅಂತ ನಾನು ತಿಳ್ಕೊಂಡಿದ್ದೀನಿ.
ಎಣ್ಣೆಗಳ.
ಬಟ್ ಇದು ನನ್ನ ತಪ್ಪು ತಿಳುವಳಿಕೆನೋ ಅಥವಾ ಸರಿ ಇದೆಯೋ ನನಗೆ ಗೊತ್ತಿಲ್ಲ. ನಾನು ಅಂದ್ಕೊಂಡಿದ್ದೀನಿ ಇವಾಗ ಅಕಸ್ಮಾತ್ ಜಗಳ ಮಾಡಿದರೆ ನನಗೊಂದು ಇರುತ್ತೆ, ಏನು ಗೊತ್ತಾ, ಅವರೇ ಬಂದು ಮಾತಾಡಿಸ್ಬೇಕು, ನಾನು ಯಾಕೆ ಮಾತಾಡಿಸ್ಬೇಕು ಅನ್ನೋದೊಂದು ನನ್ನ ಮೈಂಡೆಲ್ಲ ಜಾಸ್ತಿ ಕೂತಿರುತ್ತೆ. ಸೊ ಆ ವಿಚಾರದಲ್ಲಿ ನಮ್ಮ ಮನೆಯವರು ಮೂರು ದಿನ ಅಲ್ಲ ಒಂದು ವಾರ ಆದರೂ ಮಾತಾಡ್ಸಲ್ಲ ನನ್ನ.
ಹಾಕಿ
ಅವ್ರು ಹರ್ಕೋರು ಇರ್ತಾರೆ, ನಮ್ಮ ಹರ್ಕ್ ನಾವು ಇರ್ತೀವಿ. ಒಂದು ಊಟಕ್ಕೆ ಇಟ್ಕೊಡಿ ಅಂತಾಗಲಿ, ಒಂದು ಟೀ ಕೊಡಿ ಅಂತಾಗಲಿ ಏನೂ ಕೇಳಲ್ಲ. ಅವರೇ ಎಲ್ಲನೂ ಬೇಕಾ ಮಾಡ್ಕೊಂಡು ಉಣ್ತಾರೆ. ಟೀ ಬೇಕಾ ಕಾಸ್ಕೊಂಡು ಕುಡಿತಾರೆ, ಊಟ ಮಾತ್ರ ನಾವು ಮಾಡಿದ್ದೇ ಇಟ್ಕೊಂಡು ಊಟ ಮಾಡ್ತಾರೆ. ಬಟ್ ಟೀ ಬೇಕಾ ಕಾಸ್ಕೊಂಡು ಕುಡಿತಾರೆ, ನಮಗೂ ಟೀನೂ ಕೊಡಲ್ಲ, ನಮ್ಮನ್ನು ಮಾತು ಆಡಿಸಲ್ಲ. ಆ ವಿಚಾರದಲ್ಲಿ ನಾನು ದುರದೃಷ್ಟವಂತೆ ಅಂತ ಹೇಳ್ಬೋದು.
ಅಷ್ಟುದ್ದ ಹೋಗುದು ಬೆಳ್ಳಿ ಮ್ಯಾಲೆ.
ಯಾಕೆಂದರೆ ಜಗಳ ಆಡಿದ ತಕ್ಷಣ ಜಾಸ್ತಿ ಎಳ್ಕೊಂಡು ಹೋಗ್ತಾರೆ. ನಾನೇ ಎಳ್ಕೊಂಡು ಹೋಗ್ತೀನಿ, ಇಲ್ಲ ಅಂತ ಏನು ಹೇಳಲ್ಲ. ಏನಂದರೆ ಕೊನೆಗೆ ಎಲ್ಲ ತಣ್ಣಗಾಗಿ ಇನ್ನೇನು ಮಾತಾಡಿಸ್ಬೇಕಂತ ನಾನೇ ಫಸ್ಟ್ ಮಾತಾಡ್ಸೋದು. ನಮ್ಮ ಮನೆಯವರು ಫಸ್ಟ್ ಮಾತಾಡ್ಸೋದೇ ಇಲ್ಲ. ಇದ್ರಲ್ಲಿ ಮಾತ್ರ ಯಾರು ಬೇಕಾದ್ರೂ ಏನಾದ್ರು ತಿಳ್ಕೊಳ್ರಿ, ಎಲ್ಲರೂ ಹೀಗೇನಾ ಅಥವಾ ನಮ್ಮ ಮನೇಲಿ ಮಾತ್ರ ಗಂಡು ಮಕ್ಳು ಹೀಗೇನಾ, ಸ್ವಲ್ಪ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಅಲ್ಲೇ ಅಲ್ಲೇ. ಏಯ್.
ಯಾಕಂದರೆ ಬೇರೆಯವರೆಲ್ಲ ಹಿಂಗೆ ಇದ್ದಾರೆ ಅಂದರೆ ಓ ನನಗೂ ಸ್ವಲ್ಪ ಸಮಾಧಾನ ಆಗುತ್ತೆ, ಓ ನಾನೊಬ್ಬಳೇ ಅಲ್ಲ ಇದನ್ನು ಅನುಭವಿಸ್ತಿರೋದು, ಎಲ್ಲರೂ ಅನುಭವಿಸ್ತಿದ್ದಾರೆ ಅಂತ. ಇಲ್ಲ ಯಾರು ಕಮ್ಮಿ, ಇನ್ನು ಕೆಲವೊಬ್ಬರು ಹಿಂಗೆ ಅನ್ನೋದಾದರೆ ಸ್ವಲ್ಪ ಬೇಜಾರಾಗುತ್ತೆ, ಅಯ್ಯೋ ಈ ವಿಚಾರದಲ್ಲಿ ಪರ್ಫೆಕ್ಟಾಗಿದ್ದರೆ ಅಲ್ವಾ ನನ್ನ ಗಂಡ ಅನ್ನೋದೊಂದು ಸ್ವಲ್ಪ ಬೇಜಾರಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ.
ಏ ಪಕ್ಕದಲ್ಲೇ. ಅದು ಇನ್ನೊಂದು ಬೆಳ್ಳಿ.
ಸೊ ಇದಿಷ್ಟು ನನ್ನ ಗಂಡನಂಥ ಗಂಡ ಪಡೆಯೋಕ್ಕೆ. ಆಮೇಲೆ ಒಬ್ಬೊಬ್ಬರು ಇನ್ನೊಂದು ಯೂಟ್ಯೂಬ್ ಚಾನಲ್ ಮಾಡೋದಕ್ಕೆ ಒಬ್ಬರು ಪರ್ಮಿಷನ್ ಕೊಡೋಲ್ಲ. ಈಗ ಸೋಷಿಯಲ್ ಮೀಡಿಯಾ ಅಂದರೆ ಕೆಟ್ಟದಾಗಿ ಕಮೆಂಟ್ ಮಾಡೋರು ಇರ್ತಾರೆ, ಅಥವಾ ರಿಲೇಷನ್ಗಳಲ್ಲಿ ಇವಳೇನು ಇವಳು ಹಿಂಗೆ ಅಂತ ಬೈಕೊಳ್ಳೋರು ಇರ್ತಾರೆ. ಹಲವಾರು ಪ್ರಾಬ್ಲಮ್ನ ಫೇಸ್ ಮಾಡಬೇಕಾಗುತ್ತೆ. ಸೊ ಆ ವಿಚಾರಕ್ಕೆ ಬಂದರೆ ತುಂಬ ಲಕ್ಕಿ ನಾನು.
ಊಟ.
ಯಾವುದೇ ರೀತಿ ಈ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಏನಕ್ಕೆ ನೀನು ವೀಡಿಯೋ ಮಾಡೋಕ್ಕೆ ಅಥವಾ ನಿನ್ಗೆ ಯೂಟ್ಯೂಬ್ ಏನಕ್ಕೆ ಹಾಗೆ ಹಿಂಗೆ ಅಂತ ಏನೂ ಮಾತಾಡಲ್ಲ. ಸೊ ಸುಮ್ಮನಿರ್ತಾರೆ, ಏನೋ ಅವ್ರಿಷ್ಟ, ಅವ್ರ ಖುಷಿಗೋಸ್ಕರ ಏನೋ ಒಂದು ಮಾಡ್ಕೊಳ್ತಾರೆ ಅಂತ.
ಸರಿ.
ಮತ್ತು ನಮ್ಮ ರಿಲೇಷನ್ನರೇ ಆಗಲಿ ಅಥವಾ ಯಾರಾದರೂ ಆಗಲಿ ಏನು ವೀಡಿಯೋ ಮಾಡಿ ಹಾಕ್ತಾರೆ ನಿನ್ನ ಇಂಟ್ರೆಸ್ಟು ಅಂತ ಏನಾದರೂ ಕೇಳಿದರೆ ಅವ್ರು ಏನೂ ಅದು ಬಳಕೆ ಮಾಡೋಲ್ಲ. ಅವ್ರ ಇಷ್ಟ, ಅವ್ರಿಗೇನೋ ಅವ್ರ ಮನ್ಸಿಗೆ ಅದು ಇಷ್ಟ ಆಗಿದೆ ಮಾಡ್ಬೇಕಂತಿದ್ದಾರೆ, ಮಾಡಲಿ ಬಿಡಿ, ನಾನು ಯಾಕೆ ಅದಕ್ಕೆ ಅಡ್ಗೋಡೆಯಾಗಿ ಅಡೆತಡೆ ಹಾಕೋಣ ಅಂತಾರೆ ಹೊರತು ಇನ್ನೊಬ್ಬ ನೀನು ಅದನ್ನು ಮಾಡಬೇಡ ಇದನ್ನು ಮಾಡಬೇಡ ಹಾಗಿರ್ಬೇಡ ಹೀಗಿರ್ಬೇಡ ಅನ್ನೋ ರಿಸ್ಟ್ರಿಕ್ಷನ್ಸ್ ಏನೂ ಹಾಕಲ್ಲ.
ಏಯ್, ಡ್ಯಾಮೇಜ್ ಆಗ್ತದೆ ತಗೊಳ್ಳಲ್ಲಿ. ಮಾಡ ಬರ್ತದೆ, ಆಮೇಲೆ ಇಲ್ಲವೆಲ್ಲ ಮಾಡ್ಕೊಂಡು ದುಕಾನ ಮಾಡಿದ.
ಆ ವಿಚಾರದಲ್ಲಿ ನಾನು ತುಂಬ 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 ಅಂದರೆ ಅದೃಷ್ಟ ಮಾಡಿದ್ದೆ ಅಂತ ಅನ್ತೀನಿ.
ಇನ್ನು ಕೆಲಸದ ವಿಚಾರ ಬಂದರೆ ಇಬ್ಬರು ಹಂಚ್ಕೊಂಡು ಕೆಲಸ ಮಾಡ್ತೀವಿ, ಆ ಥರ ಏನಿಲ್ಲ. ಹೊಲ್ದ ಕೆಲಸ ಆಗಲಿ ಏನಾರು ಆಗಲಿ, ಸೊ ಇಬ್ಬರು ಸರಿಸಮವಾಗಿ ಹಂಚ್ಕೊಂಡು ಕೆಲಸ ಮಾಡ್ತೀವಿ. ಅವರೆಲ್ಲರೂ ಆಚೆ ಕಡೆ ಹೋದಾಗ ನಾನು ನೀರಿಡ್ತೀನಿ, ನೀರಿಡೋದಾಗಲಿ ಪ್ರತಿಯೊಂದೂ ಏನೇ ಇರುತ್ತೆ ಮನೇಲಿ ಕೆಲಸ ಎಲ್ಲನೂ ಮಾಡ್ಕೊಳ್ತೀನಿ. ಮುಂಚೆ ಹಸು ಇದ್ದು ಹಸು ಕೆಲಸ ಜಾಸ್ತಿ ಇರ್ತಿತ್ತು, ಬಟ್ ಇವಾಗ ಹಸು ಕೆಲಸ ಏನೂ ಇಲ್ಲ. ಸೊ ಹಾಗಾಗಿ ಆರಾಮು ಸ್ವಲ್ಪ ಹೂವಿನ ಗಿಡಕ್ಕೆ ಸೊಪ್ಪಿಗೆ ನೀರಿಟ್ಕೊಂಡು ಅಡಿಕೆ ಗಿಡಕ್ಕೆ ಡ್ರಿಪ್ ತಿರ್ಕೊಂಡು ಆರಾಮಾಗಿದ್ದೀವಿ ಇವಾಗ. ಇಷ್ಟು ನನ್ನ ಗಂಡನ ಬಗ್ಗೆ ನನಗೆ ಹೇಳಬೇಕು ಅಂತ ಅನಿಸಿದ್ದೆ ಇಷ್ಟೇ. ಸೊ ನಾನಂತೂ ತುಂಬ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಹಂಗಂತೇಳಿ ನಾವೇನು ಇವಾಗ ನನ್ನ ಮದುವೆಯಾಗಿ ಹತ್ತು ವರ್ಷ ಏನು ಜಗಳನೇ ಆಡಿಲ್ಲ, ಇವರು ಜಗಳನೇ ಆಡಿಲ್ಲ, ದೂರನೇ ಇಲ್ವಾ ಅನ್ನೋದೆಲ್ಲ ನಿಮ್ಮ ತಲೆ ಪ್ರಶ್ನೆ ಬರ್ಬೋದು. ಅದೆಲ್ಲ ಪ್ರಶ್ನೆನ ನಾನು ಕ್ಲಿಯರ್ ಮಾಡ್ತೀನಿ.
ಅಯ್ಯೋ ಚಪ್ರ ಅದೆಲ್ಲ ಬೈ ಇದು ಇದ್ರದ್ದು ಬಿಡು ಹೋಗ್ಲಿ.
ನಾನು ಜಗಳ ಆಡಿಲ್ಲ ಅಂತಲ್ಲ, ನಮ್ಮಷ್ಟು ಜಗಳ ಯಾರೂ ಆಡಿರೋಕ್ಕೆ ಸಾಧ್ಯನೇ ಇಲ್ಲ ಬಿಡಿ, ಅಷ್ಟು ಜಗಳ ಆಡಿದ್ದೀನಿ ನಾನು.
ನೀರು ಸಾಕು ಹತ್ತು ಹಿಂಗೆ ಆಮೇಲೆ ಎಳ್ದು ಹಾಕಿರತ್ತಿಲ್ಲ ಅಂತ.
ಅದು ಅತಿರೇಕ, ಏನು ಅತಿರೇಕಕ್ಕೆ ಹೋಗುತ್ತೆ ಅಂತಾರಲ್ಲ, ಅಲ್ಲಿವರೆಗೆಲ್ಲ ಹೋಗಿದೆ. ಅಷ್ಟು ಜೋರಾಗಿ ಜಗಳ ಮಾಡಿದ್ದೀವಿ ನಾವು. ಜಗಳ ಮಾಡ್ದಂಗೆ ಇರೋ ಮಕನ ನಂದು ನೋಡಿ, ನನ್ನ ಮಕ ಕ್ಲಿಯರಾಗಿ ನೋಡಿ, ನಾನೇ ಜಾಸ್ತಿ ಜಗಳ ಮಾಡೋದು. ಹೆಂಗೆಂದರೆ ಅದೇನೋ ಗೊತ್ತಿಲ್ಲ, ಸ್ವಲ್ಪ ಸಿಟ್ಟು ಜಾಸ್ತಿ ಬಂದ್ಬಿಡ್ತತೆ ನನಗೆ. ಜಗಳ ಮಾಡಬಾರ್ದು ಜಗಳ ಮಾಡಬಾರ್ದು ಅಂತ ನಾನೇ ನನ್ನ ಮನ್ಸಿಗೆ ಅಂದ್ಕೊಳ್ತೀನಿ, ಕಂಟ್ರೋಲ್ ಮಾಡ್ಕೊತೀನಿ. ಬಟ್ ಆದ್ರೂ ಕೆಲವೊಂದು ಟೈಮಲ್ಲಿ ನನಗೆ ಏನಾದ್ರೂ ಅಂದ ತಕ್ಷಣನೇ ಬೇಗ ಟ್ರಿಗರಾಗಿ ಜಗಳ ನಾನೇ ಶುರು ಮಾಡಿಬಿಡ್ತೀನಿ.
ಬೇರೆ ಬೀಳ್ಬಾರ್ದು, ವಾಪಸ್ ರಿವರ್ಸ್ ಮಾಡಿ.
ಮತ್ತು ಮುಂಚೆ ಈ ಥರ ಇರಲಿಲ್ಲ, ಇವಾಗ ಸ್ವಲ್ಪ ತುಂಬ ಕಾಮಾಗಿ ಮಾತಾಡ್ತಾಯಿದ್ದೀನಿ.
ನೋಡು,
ಮುಂಚೆ ನಾನು ಈ ಥರ ಇರಲಿಲ್ಲ.
ಇದೇ ಕಾಲ ಕಾಣೋದು.
ನಾನು ಯಾರಾದ್ರು ಏನಾದ್ರು ಅಂದರೆ ಅವ್ರು ಏನು ಅಂದಿರ್ತಾರೆ ಅದೇ ಮಾತನ್ನೇ ತಿರುಗಿಸಿ ಅಂತಿದ್ದೆ.
ಅದು ಸತ್ಯ ಅಂತ.
ಬಟ್ ಮದುವೆಗಿಂತ ಮುಂಚೆ ಅದೇ ಥರ ಇದ್ದಿದ್ದು. ಆದರೂ ಮದುವೆ ಆದಮೇಲೆ ಜೀವನ ಬದಲಾಗುತ್ತೆ ಅಂತಾರಲ್ವ, ಅದು ಸುಳ್ಳಲ್ಲ. ಸೊ ಇವಾಗ ಸ್ವಲ್ಪ ಏನಂದರೆ ಯಾರಾದರೂ ಏನಾದರೂ ನನ್ನ ಬಗ್ಗೆ ಕೆಟ್ಟದಾಗೆ ಮಾತಾಡಲಿ, ಯಾ ಅಥವಾ ನನ್ನನ್ನು ಟ್ರಿಗರ್ ಮಾಡಲಿ, ನನ್ನ ಬಗ್ಗೆ ಹಿಂದೆ ಆಡಿಕೊಂಡ್ರು ಸಹಿತ ಮಾತಾಡಿರು ಮಾತಾಡ್ಕೊಳ್ತಾರೆ ಬಿಡು, ಅವರಿಂದ ನನಗೇನು ಅನ್ನೋ ಮೈಂಡ್ಸೆಟ್ಟನ್ನು ನಾನು ಆಲ್ರೆಡಿ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ ಇತ್ತೀಚೆಗೆ.
ಅದಕ್ಕೊಂದು ಬಳ್ಳಿ ಅಲ್ಲ ಇದು.
ಮುಂಚೆ ಅಂದರೆ ನನ್ನ ಬಗ್ಗೆ ಯಾರಾದರೂ ಏನಾದ್ರು ಮಾತಾಡಿದರೆ ತುಂಬ ಅವ್ರ ಮೇಲೆ ಜಗಳಕ್ಕೇ ಹೋಗ್ತಿದ್ದೆ. ಬಟ್ ಇವಾಗ ಹಾಗೇನಿಲ್ಲ, ನನ್ನ ಬಗ್ಗೆ ನನ್ನ ಎದುರಿಗೇನೆ ನೀನು ಸರಿ ಇಲ್ಲ, ನೀನು ಕೆಟ್ಟವಳು, ಹಾಗೆ ಹಿಂಗೆ ಅಂತ ಮಾತಾಡಿದರು ಏನು ತಲೆ ಕೆಡಿಸ್ಕೊಳ್ಳಲ್ಲ. ಆಯಿತು, ನಾನು ಸರಿ ಇಲ್ಲ ಅಲ್ವಾ, ಬೇಡ, ನನ್ನ ಮಾತಾಡಿಸ್ಬೇಡಿ, ನೀವು ಸರಿಯಾಗಿದ್ದೀರ, ನಿಮಗೆ ಯಾರು ಹೊಂದಿಕೆ ಆಗ್ತಾರೋ ಅವ್ರ ಜೊತೆಗೆ ಇರಿ, ನಾನು ಸರಿ ಇಲ್ಲ ಅನ್ನೋ ಜೊತೆ ನೀವು ಇರಬೇಡಿ ಅನ್ನೋ ಸ್ಟೇಟ್ಮೆಂಟನ್ನು ಬೇಗ ಪಾಸ್ ಮಾಡ್ತೀನಿ ನಾನು.
ಅದೇ ನಿಂದಿದೆ ಕಲ್ಲು.
ಇನ್ನು ನಮ್ಮ ಹಸ್ಬೆಂಡ್ ವಿಚಾರಕ್ಕೆ ಬಂದರೆ ಜೋರಾಗಿ ಜಗಳ ಮಾಡ್ತೀನಿ, ಭಾಳ ಜಗಳ ಮಾಡ್ತೀನಿ. ಒಂದೊಂದು ಕೆಲವೊಂದು ಸಲ ಕೆಲವೊಂದು ಟೈಮಲ್ಲಿ ಜಗಳ ಆಡ್ದಾಗ ಎಲ್ರಿಗೂ ಅನಿಸಿದೆ ಅನಿಸಿರುತ್ತೆ, ನಾನು ಯಾವ ಥರ ಮದುವೆ ಆದ್ನೋ, ಯಾಕೆ ಬೇಕಿತ್ತು ಈ ಜೀವನ ಅಂತ ಅನ್ಸೋದು ಮಾಮೂಲಿ.
ಎಲ್ಲ ಎಷ್ಟು ಸಿದ್ದರಾಮನ ಎಲ್ಲ ಎಲ್ಲಿ ನೋಡಿ.
ಜಗಳ ಆಡಿದಾಗ ಚೆನ್ನಾಗಿದ್ದಾಗ ಏನು ಹಂಗೆ ಅನ್ಸಲ್ಲ, ಜಗಳ ಆಡ್ದಾಗ ಅನ್ಸೋದು ಮಾಮೂಲಿ. ಅದು ನಾನು ಜಗಳ ಆಡಿದ್ದೀನಿ, ಎಲ್ಲ ಜೋರು ಜೋರಿಗೆ ಜಗಳ ಆಡಿ ಎಲ್ಲನೂ ಆಗಿ ಮುಗಿದು ಹೋಗಿ ಈಗ ಚೆನ್ನಾಗಿದ್ದೀನಿ. ಸೊ ಯಾರಾದರೂ ನಿಮ್ಮ ಮನೇಲಿ ಜಗಳ ಮಾಡೋಕ್ಕೂ ಮುಂಚೆ ನನ್ನ ನಾನೇ ಹೇಳ್ತಿದ್ದೀನಿ, ಇವಾಗ ನಾನು ಬದಲಾಗಿದ್ದೀನಿ ಅಂದರೆ ನನ್ನ ಮೈಂಡ್ಸೆಟ್ಟನ್ನು ನಾನು ನೋಡೋ ರೀತಿ ಬದಲಾಯಿಸ್ಕೊಂಡಿದ್ದೀನಿ. ಸೊ ಅದೇ ರೀತಿ ನೀವು ಸ್ವಲ್ಪ ಬದಲಾಯಿಸ್ಕೊಂಡು ನೋಡಿ, ನಿಮ್ಮ ಜೀವನನೂ ತುಂಬ ಚೆನ್ನಾಗಿರುತ್ತೆ. ಹೆಂಗೆ ಅಂದರೆ ಇವಾಗ ಏನಾದರೂ ಅಂತಾರಲ್ವ ನಮಗೆ, ಸೊ ಅವ್ರೇನಾದ್ರು ಅಂದ ತಕ್ಷಣ ಆಯಿತು ಹ್ಞೂ ಸರಿ ಆಯಿತು ನಿಮ್ಮದೇ ಸರಿ ಬಿಡಿ, ನಾನು ಸರಿ ಇಲ್ಲ ಆಯಿತಾ ಹ್ಞೂ ಅಂದ್ಕೊಂಡು ಸುಮ್ಮ ಬಂದುಬಿಡಿ. ಯಾಕೆಂದರೆ ನಾವು ಕರೆಕ್ಟಾಗಿದ್ದು ನ್ಯಾಯ ನೀತಿ ಧರ್ಮ ನಮ್ಮ ಹತ್ರ ಕರೆಕ್ಟಾಗಿದೆ ಅಂದರೆ ಮೇಲಿರೋ ಪರಮಾತ್ಮ ಒಂದಲ್ಲ ಒಂದು ದಿನ ನಮಗೆ ಉತ್ತರ ಕೊಟ್ಟೇ ಕೊಡ್ತಾನೆ. ನಾವೇನು ಅಂತ ಅವ್ರಿಗೆ ಅರ್ಥ ಆದೇ ಆಗುತ್ತೆ. ಕಾಲಾಯ ತಸ್ಮೈ ನಮಃ ಅಂತ ಯಾರು ಸುಮ್ಮನೆ ಹೇಳಲ್ಲ, ಅದು ಅರ್ಥ ಆದೇ ಆಗುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕಷ್ಟೆ. ಈಗ ಹೆಂಗೆ ನಾವು ಅಡಿಕೆ ಗಿಡನ ಭೂಮಿಗೆ ಇಟ್ಟಿರ್ತೀವಿ, ಚಿಕ್ಕ ಇಟ್ಟಿರ್ತೀವಿ, ಅದು ಅಡಿಕೆ ಗಿಡ ಫಸ್ಲಿಗೆ ಬಂದು ಅದು ನಮಗೆ ಕೈಗೆ ಆದಾಯ ಸಿಗದೆ ಆರು ವರ್ಷ ಆದಮೇಲೆ ನಾವೆಷ್ಟು ತಾಳ್ಮೆಯಿಂದ ಅಡಿಕೆ ಗಿಡನ ಇಟ್ಟಿದ್ದೀವಿ ಅಂದಮೇಲೆ ಅವಕ್ಕೆ ನೀರು ಗೊಬ್ಬರ ಎಲ್ಲ ಪೋಷಣೆ ಮಾಡಿಬಿಟ್ಟು ಇವತ್ತಲ್ಲ ನಾಳೆ ನನ್ನ ಸುಖವಾಗಿ ಕಾಪಾಡುತ್ತದು, ನಮ್ಮನ್ನು ಚೆನ್ನಾಗಿ ಸಾಕುತ್ತೆ ಅಂದ್ಕೊಂಡು ನಾವು ಎಷ್ಟು ಇದರಲ್ಲಿ ಅದನ್ನು ಪೋಷಣೆ ಮಾಡ್ತೀವಲ್ವ, ಆ ರೀತಿ ನಾವೆಷ್ಟು ತಾಳ್ಮೆಯಿಂದ, ಮೇಯ್ನಾಗಿ ಹೇಳ್ಬೇಕಂದ್ರೆ ಎಷ್ಟು ತಾಳ್ಮೆಯಿಂದ ಕಾಯ್ತೀವಿ ನಾವು ಅಡಿಕೆ ಗಿಡನ ಪೂಜೆ ಮಾಡೋದನ್ನು, ಅಲ್ಲ ಹೊಂಬಾಳೆ ಹೊಡೆದ್ಬಿಟ್ಟು ಅದನ್ನು ಕಾಯಿ ಬಿಟ್ಟು ಅದು ನಮ್ಮನ್ನು ಸಾಕೋ ಗಂಟ ಏನಿಲ್ಲ ಅಂದರೆ ಆರು ವರ್ಷ. ನೀನು ಎರಡು ವರ್ಷಕ್ಕಾದ್ರು ಫಸ್ಲು ಬರಲಿ, ಮೂರು ವರ್ಷಕ್ಕಾದ್ರು ಫಸ್ಲು ಬರಲಿ, ಅವು ನಮ್ಮನ್ನು ಸಾಕೋದು ಆರು ವರ್ಷಕ್ಕೇ ಫಿಕ್ಸ್ ಅದು. ಸೊ ಅಲ್ಲಿವರೆಗೂ ನಾವೆಷ್ಟು ತಾಳ್ಮೆಯಿಂದ ಇವತ್ತಲ್ಲ ನಾಳೆ ಹಾಕಿದ್ದೀವಿ ಅಂದಮೇಲೆ ಬರುತ್ತಲ್ವ ಅಂತ ಅವಕ್ಕೆ ಎಷ್ಟು ನೀರು ಗೊಬ್ಬರ ಹಾಕಿ ಪೋಷಣೆ ಮಾಡ್ತೀವಿ. ಹಾಗೆ ಬೇರೆಯವ್ರು ಅನ್ನೋ ಮಾತಿಗೆ ತಲೆ ಕೆಡಿಸ್ಕೊಂಡಂಗೆ ತಾಳ್ಮೆಯಿಂದ ಕಾಲಾಯ ತಸ್ಮೈ ನಮಃ ಅಂತ ಅಂದ್ಕೊಂಡು ತಾಳ್ಮೆಯಿಂದ ಕಾದು ನಾವು ಒಳ್ಳೆ ರೀತೀಲಿ ಅವರಂದ್ರು ಅಂತ ನಾವು ಬದಲಾಗ್ದಂಗೆ ಒಳ್ಳೆ ರೀತೀಲಿ ಜೀವನ ನಡೆಸ್ಕೊಂಡು ಬಂದರೆ ಆ ಮೇಲಿರೋ ಪರಮಾತ್ಮನೇ ಒಂದಿನ ನಮ್ಮ ಬಗ್ಗೆ ಮಾತಾಡೋರಿಗೆ ಸರಿಯಾದ ಉತ್ತರ ಕೊಡ್ತಾನೆ. ನಾವು ಮಾತಾಡಿದ ತಪ್ಪು, ನಾವು ಹಂಗಿಲ್ಲ ಹಿಂಗಿದ್ದಾಳೆ ಅನ್ನೋದು ಅವ್ರಿಗೆ ಅರ್ಥ ಆಗೋ ರೀತಿ ಕೊಡ್ತಾನೆ ಅಂತ ನಾನು ನಂಬಿದ್ದೀನಿ. ನಂಬಿದ್ದೀನಿ ಅನ್ನೋದೇನು ನನ್ನ ಜೀವನದಲ್ಲಿ ನಡೆದಿರುವಂತಹ ಅದು ನಿಜವಾದ ಘಟನೆ ಅಂತಂದೇ ನಾನು ಹೇಳಿದ್ದೀನಿ. ನನ್ನ ಕೆಲವೊಬ್ಬರು ಅಂದಿರೋರು ಎಷ್ಟೆಲ್ಲ ಕೆಟ್ಟದಾಗಿ ಯಾವ ರೀತಿ ಎಲ್ಲ ನನ್ನ ಅಂದಿದ್ದು ಅಂದಿದ್ರು ಅವ್ರು, ನಾನು ಏನೇನೆಲ್ಲ ಅಂದಿದ್ರು. ಸೊ ಇವತ್ತು ಈ ಕ್ಷಣ ಪ್ರೆಸೆಂಟು ಅವರೆಲ್ಲ ಯಾವ ರೀತಿ ನನ್ನ ಬಗ್ಗೆ ಮಾತಾಡ್ತಾರೆ ಅನ್ನೋದು ನಾನು ಕೇಳಿಸ್ಕೊಂಡಿದ್ದೀನಿ. ಅವತ್ತಿನ ದಿನ ಹೆಂಗೆ ಮಾತಾಡೋರು ಇವಾಗ ಹೆಂಗೆ ಮಾತಾಡ್ತಿದ್ದಾರೆ ಅನ್ನೋ ವ್ಯತ್ಯಾಸ ನನಗೆ ಗೊತ್ತಾಗಿದೆ. ಸೊ ಅವತ್ತು ಅವ್ರೇನಾದ್ರು ಅಂದರು ಅಥವಾ ಈ ಥರ ಚುಚ್ಚಿ ನನಗೆ ಮಾತಾಡಿರೋ ಅಂತ ನಾನು ಏನಾದ್ರು ದುಡುಕಿ ನಿರ್ಧಾರ ತೊಗೊಂಡಿದ್ದಿದ್ರೆ ಇವತ್ತಿನ ದಿನ ಈಗ ಅವರು ಈಗ ನನ್ನ ಎದುರಿಗೇನೆ ಅವ್ರು ಹೇಳ್ತಾರಲ್ಲ, ಅದನ್ನು ನಾನು ಮಿಸ್ ಮಾಡ್ಕೊತಿದ್ನೇನೋ, ಅವ್ರ ಬಾಯಲ್ಲೇ ಥೂ ಅಂತ ಉಗ್ದಿರೋರ ಬಾಯಲ್ಲೇ ಸಹಿ ಅನ್ನಿಸ್ಕೊಳ್ಳೋದನ್ನು ನಾನು ಮಿಸ್ ಮಾಡ್ಕೊಳ್ತಿದ್ನೇನೋ ಅಂತ ಇವಾಗ ಯೋಚನೆ. ಬಟ್ ತಾಳ್ಮೆಯಿಂದ ಇದ್ದಿದ್ದಕ್ಕೂ ಸಾಧಿಸಿದ್ದೀನಿ ಅನ್ನೋದೊಂದು ನನಗೆ ಹೆಮ್ಮೆ ಇದೆ. ಸೊ ಇಷ್ಟು ಹೇಳ್ಬೋದಷ್ಟೇ. ನನ್ನ ಜೀವನದಲ್ಲಿ ದೊಡ್ಡ ದೊಡ್ಡ ಕಥೆನೇ ನಡೆದವೆ, ಬಟ್ ಸೋಷಿಯಲ್ ಮೀಡಿಯಾ ಅಲ್ವಾ, ಅಷ್ಟಾಗಿ ಏನನ್ನು ಶೇರ್ ಮಾಡ್ಕೊಳ್ಬಾರ್ದು. ಕೆಲವೊಂದನ್ನು ಕೆಲವೊಂದು ಅಂದರೆ ಪಾಸಿಟಿವ್ ಆಗಿ ಇರೋಂಥವನ್ನ ಕೆಲವೊಂದನ್ನು ಶೇರ್ ಮಾಡ್ಕೊಳ್ಬೇಕು. ಸೊ ನೆಗೆಟಿವನ್ನು ಶೇರ್ ಮಾಡಿಕೊಂಡು ಅದನ್ನು ನನ್ನ ವೀಡಿಯೋ ಇನ್ನೊಬ್ರು ನೋಡಿ ಇವ್ರು ಹಿಂಗಾದರು ಹಿಂಗೆ ಅದೆಲ್ಲ ಬೇಡ. ಇವಾಗ ನನ್ನದ್ರಲ್ಲಿ ಒಳ್ಳೆಯದನ್ನು ಆರಿಸ್ಕೊಳ್ಳೋರು ಇರ್ತಾರೆ, ಅಥವಾ ನಾನು ಹೇಳಿರೋ ಪಾಯಿಂಟ್ ಔಟ್ನ ಕೆಟ್ಟದಾಗಿ ಆರಿಸ್ಕೊಳ್ಳೋರು ಇರ್ತಾರೆ. ಸೊ ಹಾಗೆ ನಮ್ಮ ನಾನು ಹೇಳೋ ಒಂದು ವೀಡಿಯೋ ಒಂದು ವಿಚಾರನ ಕೆಟ್ಟದಾಗಿ ಅಕಸ್ಮಾತ್ ಮಿಸ್ಸಾಗಿ ಕೆಟ್ಟದಾಗಿ ಅರ್ಥ ಮಾಡಿಕೊಂಡು ಅವ್ರ ಜೀವನ ಅವರು ಹಾಳು ಮಾಡ್ಕೊಳ್ಳೋದ್ಕಿಂತ ಪರ್ಸ್ನಲ್ ಏನು ಹೇಳ್ದಂಗೆ ಮಾಮೂಲಿ ದಿನನಿತ್ಯ ನಮ್ಮ ಜೀವನದಲ್ಲಿ ಏನೇನು ನಡೆಯುತ್ತೆ ಅದನ್ನು ವೀಡಿಯೋ ಮಾಡ್ಕೊಳ್ತಾ ಹೋಗ್ಬೋದು. ವ್ಯೂಸ್ ಬರಲಿ ಅಂತೇಳಿ ನಾನು ನನ್ನ ಗಂಡನ ಜೊತೆ ಜಗಳ ಆಡಿದೆ, ನನ್ನ ಗಂಡ ಹಂಗೆ ಮಾಡ್ದ, ನನ್ನ ಗಂಡ ಹಿಂಗೆ ಮಾಡ್ದ, ಅದೆಲ್ಲ ಬೇಡ. ಅದು ನಮ್ಮ ಎಲ್ಲರ ಮನೇಲಿ ಇದ್ದಿದ್ದೆ ಮಾಮೂಲಿ ಜಗಳ. ಯಾರು ಜಗಳ ಆಡಲ್ಲ? ಎಲ್ಲ ಹಿಂದಿನ ಕಾಲದಿಂದನೂ ಐತೆ ಗಂಡ ಹೆಂಡ್ತಿ ಜಗಳ ಆಡೋದು, ಬಿಟ್ಟು ಹೋಗೋದು, ಮತ್ತು ದೂರ ಆಗೋದು, ಮತ್ತು ಹತ್ತಿರ ಆಗೋದು ಹಿಂದಿನ ಕಾಲದಿಂದನೂ ಐತೆ. ನಮ್ಮ ಅಜ್ಜಿ ಮುತ್ತಜ್ಜಿಯರು ಎಲ್ಲರ ಮನೇಲಿ ಇರುತ್ತೆ. ನಮ್ಮಪ್ಪ ಎಲ್ಲರೂ ಪ್ರತಿಯೊಂದು ಏನು ಗಂಡ ಹೆಂಡ್ತಿ ಅಂತ ಏನಂತಾರೆ ಪ್ರತಿಯೊಬ್ಬರ ಮನೇಲಿ ಇರುತ್ತೆ. ಎಲ್ಲ ಅದಕ್ಕೆ ಹೇಳೋದು ಎಲ್ಲರ ಮನೆ ದೋಸೆನೂ ತೂತೆ ಅಂತ. ಯಾರ ಮನೆ ದೋಸೆ ಏನು ತೂತಿಲ್ದಂಗೆ ಬರೋಲ್ಲ, ಎಲ್ಲರ ಮನೇಲಿ ಇರುತ್ತೆ. ಬಟ್ ಅದನ್ನು ನಾವು ಹೇಳಿ ಪಬ್ಲಿಕ್ ಮಾಡಿ ಏ ಇವ್ರು ಹಿಂಗಾದರು ನಾನು ಹಿಂಗೆ ಮಾಡ್ಬೋದಲ್ಲ, ಅದೆಲ್ಲ ಬೇಡ. ಆಯಿತು, ಚೆನ್ನಾಗಿದ್ದರೆ ಚೆನ್ನಾಗಿದೆ, ಕೆಟ್ಟ ಗಳಿಗೆ ಏನೋ ಬಂದೈತೆ, ಜಗಳ ಮಾಡಿರ್ಬೋದು ಅಥವಾ ಗುದ್ದಾಡಿರು, ಜಗಳ ಮಾಡಿ ಗುದ್ದಾಡಿ ಬಿಟ್ಟು ಹೋಗ್ತೀವಿ ಅಂತ ಹೋಗಿರ್ಬೋದು ಒಂದು ಎರಡು ತಿಂಗಳು ಮೂರು ತಿಂಗಳು. ಮತ್ತು ಅವರಿಗೆ ಆ ಎರಡು ತಿಂಗಳು ಮೂರು ತಿಂಗಳು ಒಂಟಿತನ ಕಾಡ್ದಾಗ ಇಲ್ಲ ನನಗೆ ನನ್ನ ಗಂಡ ಬೇಕು, ಅಥವಾ ಗಂಡನಿಗೆ ಇಲ್ಲ ನನಗೆ ನನ್ನ ಹೆಂಡ್ತಿ ಬೇಕು, ನನ್ನ ಹೆಂಡ್ತಿ ಬಿಟ್ಟು ಇರೋಕ್ಕಾಗಲ್ಲ ಅಂತಂದೇಳಿ ಕಾಂಪ್ರಮೈಸ್ ಆಗಿರೋದಿರ್ಬೋದು, ಇವಾಗ ಚೆನ್ನಾಗಿ ಜೀವನ ಮಾಡ್ತಿರೋದಿರ್ಬೋದು, ಇಷ್ಟೆಲ್ಲ ಕಾರಣಗಳಿರ್ತವೆ. ಸೊ ಅದಕ್ಕೆ ನಾವು ಇಷ್ಟೆಲ್ಲ ಒಳ್ಳೆಯ ಜೀವನ ಇಟ್ಕೊಂಡು ಒಂದಕ್ಕೇ ಸೀಮಿತ ಆಗಿರೋದು ತಪ್ಪು ಅಂತ ನನ್ನ ಪ್ರಕಾರ ನಾನು ಹೇಳ್ತೀನಿ. ಸೊ ಇವತ್ತು ವಿಡಿಯೋ ಇಷ್ಟು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಒನ್ಸ್ ಅಗೇನ್ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ತೊಗರಿಕಾಯಿ ಸುಲಿಯೋದು ಆಯಿತು. ನಾನಿವಾಗ ಸಾಂಬಾರು ಮಾಡಿಕೊಂಡು ಬಟ್ಟೆ ತೊಳಿಬೇಕು, ಸ್ವಲ್ಪ ಸ್ವಲ್ಪ ಪಾತ್ರೆ ತೊಳಿಬೇಕು, ಎಲ್ಲ ಕೆಲಸ ಮಾಡ್ಕೊಳ್ತೀನಿ. ನೆಕ್ಸ್ಟು ನಾಳೆ ಬ್ಲಾಗಲ್ಲಿ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಚೆನ್ನಾಗಿರಿ. ನನ್ನ ವೀಡಿಯೋ ನೋಡಿಕೊಂಡು ಪಾಸಿಟಿವ್ ಮಾತ್ರ ತೊಗೊಳ್ಳಿ ನಿಮ್ಮ ಮೈಂಡಿಗೆ, ನೆಗೆಟಿವ್ ಎಲ್ಲ ತಗೊಳಕ್ಕೆ ಹೋಗಬೇಡಿ. ಪಾಸಿಟಿವ್ ತಗೊಂಡು ಪಾಸಿಟಿವ್ ಆಗಿರಿ. ಪಾಸಿಟಿವ್ ಅಂದ ತಕ್ಷಣ ಎಲ್ಲದರಲ್ಲೂ ಪಾಸಿಟಿವ್ ಹುಡ್ಕೋಕೆ ಹೋಗಬೇಡಿ, ನೆಗೆಟಿವ್ ಇದ್ದೇ ಇರುತ್ತೆ. ಪಾಸಿಟಿವ್ ಹೆಂಗೆ ಸ್ವೀಕರಿಸು, ನೆಗೆಟಿವ್ನ ಹಂಗೆ ಸ್ವೀಕರಿಸಿ. ನಿಮ್ಮನ್ನೇನಾದ್ರು ಅಂದು ಆಡ್ಕೊಳ್ಳೋರಿಗೆ ಕಾಲಾಯ ತಸ್ಮೈ ನಮಃ ಅಂತ ಅಂದ್ಬಿಟ್ಟು ನಿಮ್ಮ ಮನೆ ದೇವ್ರು ಯಾವ್ದು ನೆನೆಸ್ಕೊಂಡು ಕೈ ಮುಗಿದು ಕೈ ಬಿಟ್ಬಿಡಿ, ಅದೇನೋ ದೇವ್ರು ಇಟ್ಟಿದ್ದಾಗುತ್ತೆ. ನೀವು ಒಳ್ಳೆ ರೀತಿಯಲ್ಲಿ ಇದ್ದೀರಂದರೆ ದೇವರು ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಅವಕಾಶನ ಒದಗಿಸ್ಕೊಡ್ತಾನೆ, ನೀವೇನು ಅಂತ ಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಸೊ ಅದನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thank you. ನನ್ನ ವಿಡಿಯೋನ ಇದುವರೆಗೂ ಸ್ಕಿಪ್ ಮಾಡದೆ ನಾನು ಮಾತಾಡೋದೆಲ್ಲ ಚೆನ್ನಾಗಿ ಕೇಳಿಸ್ಕೊಂಡಿರೋದಕ್ಕೆ thank you so much.